ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿ ಯಾರ ಕೈಯಲ್ಲೂ ಇಲ್ಲ. ಆ ಪ್ರಕೃತಿಯಲ್ಲಿ ಬೀಳುವಂತಹ, ಕೊಡುವಂತಹ ಪ್ರತಿಯೊಂದು ಗಿಡ ಬಳ್ಳಿ ಪ್ರತಿಯೊಂದೂ ಔಷಧಿಗಳನ್ನು ಅಡಕವಾಗಿಟ್ಕೊಂಡು ಬರ್ತವೆ. ಎಲ್ಲ ಪ್ರತಿಯೊಂದು ಗಿಡನೂ ಔಷಧಿಯುಕ್ತ ಗಿಡಗಳು, ಪ್ರತಿಯೊಂದಕ್ಕೂ ಯೂಸ್ ಆಗುವಂತಹ ಗಿಡಗಳು. ಇದರಲ್ಲಿ ನೋಡೋದು ಆಗಲೇ ಬೇರೆ, ಇದು ಜಡೆ ಬಳ್ಳಿ ಅಂತ ನೋಡಿ, ಈ ಥರ ಜಡೆ ಥರ ಇದೆ ನೋಡಿ, ಅದಕ್ಕೆ ಇದನ್ನು ಜಡೆ ಬಳ್ಳಿ ಅಂತಾರೆ. ಜಡೆ ಬಳ್ಳಿ, ಜಡೆ ಥರ ಹೆಣ್ದಿರ್ತಾರಲ್ಲ ಹೆಣ್ಮಕ್ಳು, ಆ ಥರ ಅದಕ್ಕೆ ಇದನ್ನು ಜಡೆ ಬಳ್ಳಿ ಅಂತಾರೆ, ಜಡೆ ಬಳ್ಳಿ ಅಂತ. ಇದು ಅಷ್ಟೇ ಸ್ನೇಹಿತರೆ, ಇದು ಈಗ ಮಾತ್ರ ಸಿಗುತ್ತೆ. ನನಗೊಂದು ಸತಿ 6 ಮೀಟ್ರ್ ಸಿಕ್ಕಿತ್ತಿದು, ಅದರ ಹೂವು 6 ಮೀಟ್ರ್ ಸಿಕ್ಕಿತ್ತು. ಕಾಯಿ ಸ್ವಲ್ಪ ದಪ್ಪ ಬರ್ತದೆ, ಇನ್ನೂ ಕಾಯಿ ಬಿಟ್ಟಿಲ್ಲ ಅದು. ಈ ಒಂದು ಸೀಸನಲ್ಲಿ ಮಾತ್ರ ಸಿಗ್ತದೆ ಇದು, ಬೇರೆ ಸೀಸನಲ್ಲಿ ಸಿಕ್ಕಲ್ಲ ಇದು. ಇದನ್ನು ಒಂದಿಷ್ಟು ಅಂತ ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದು ಅದನ್ನು ನೆರಳಲ್ಲಿ ಒಣಗಿಸ್ಕೊಂಡು ಪ್ರತಿನಿತ್ಯ ಕಷಾಯ ರೂಪದಲ್ಲಿ ಇದನ್ನು ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಕಾಯಿಲೆಗಳಿಗೆ ದಿವ್ಯ ಔಷಧಿ ಸ್ನೇಹಿತರೆ. ಇಂತಹ ದಿವ್ಯ ಔಷಧಿಯನ್ನು ಕೊಟ್ಟಿರ್ತಕ್ಕಂಥ ಭೂತಾಯಿಗೆ ನಾವು ನಮಸ್ಕರಿಸಬೇಕು. ಕಾರಣ ಭೂಮಿಯಲ್ಲೆಲ್ಲ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ. ಆದರೆ ನಾವು ಅದನ್ನು ತಿಳ್ಕೊಂಡು ಉಪಯೋಗಿಸ್ಕೋಬೇಕು ಸ್ನೇಹಿತರೆ. ಈ ಒಂದು ಬಳ್ಳಿನ ಸಿಕ್ಕೋದು ಬಹಳ ಕಷ್ಟ, ಅಪರೂಪ. ಅದು ಬೆಟ್ಟ ಗುಡ್ಡಗಳಲ್ಲಿ ಸಿಕ್ಕುವಂತಹ ಒಂದು ಈ ಬಳ್ಳಿ. ಇದನ್ನು ನಾವು ಕಂಡಿಡಿದು ಶೇಖರಿಸಿ ಇದರ ಒಂದು ಸೊಪ್ಪನ್ನು ನೆರಳಲ್ಲಿ ಒಣಗಿಸ್ಕೊಂಡು ಅದನ್ನು ಚೂರ್ಣವಾಗಿ ತಯಾರಿಸಿ ಆ ಚೂರ್ಣವನ್ನು ನಾವು ಜೇನುತುಪ್ಪದಲ್ಲೋ ಅಥವಾ ಕಷಾಯ ಮುಖಾಂತರ ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಬೆನಿಫಿಟ್ಸ್, ಅಂದರೆ ಅದರಲ್ಲಿರುವಂತಹ ಲಭ್ಯ ನಮ್ಗೆ ದೇಹದಲ್ಲಿ ಹೋಗಿ ನಮಗೆ ರೋಗ ನಿರೋಧಕ, ಯಾವುದೇ ಕಾಯಿಲೆ ಕಸಾರಸವನ್ನು ಸೇರಿಸಲ್ಲ ಇದು. ಅಷ್ಟು ಶಕ್ತಿ ಇದಕ್ಕಿದೆ. ಇದು ಬೆಳೀತಾ ಮತ್ತು ನೋಡಿ, ಇದು ತೆಗೆದುಬಿಟ್ಟು ಇದಕ್ಕೆ ನೀರಂಶ ಕೊಡ್ತಾ ಬಂದರೆ ತಿಂಗಳಾನುಗಟ್ಟಲೆ ಒಣಗಲ್ಲ ಅದು. ತಿಂಗಳಾನುಗಟ್ಟಲೆ ಆಗಲಿ ಹಾಗೆ ಇರ್ತದೆ ಅದು. ಅಂದರೆ ನಮ್ಮ ದೇಹವನ್ನು ಯಾವುದೇ ಕಾರಣಕ್ಕೆ ಒಣಸಕ್ಕೆ ಬಿಡಲ್ಲ, ಅದನ್ನು ಕಾಪಾಡೋ ಶಕ್ತಿ ಈ ಒಂದು ದೇಹ, ಈ ಒಂದು ಗಿಡಕ್ಕಿದೆ. ಆದ್ದರಿಂದ ಇದನ್ನು ಯಾವುದೇ ಕಾರಣಕ್ಕೆ ನಾವು ಸಿಕ್ಕಿದಾಗ ಬಿಡಬೇಡಿ. ಪ್ರತಿಯೊಬ್ಬರೂ ಸಹ ಇದನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹ ವಜ್ರಕಾಯವಾಗಿ ಮಾರ್ಪಾಟಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.